ನಾನು ನರಸಪ್ಪ ಯಾದವ್, ಅಧ್ಯಕ್ಷರು, ವಿನಾಯಕ ವಿದ್ಯಾಸಂಸ್ಥೆ ಹಟ್ಟಿ. ನಮ್ಮ ಸಂಸ್ಥೆಯು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ, ಅಲ್ಲಿಂದ ತಮಗೆ ತಿಳಿದಂತೆ ಹೈಸ್ಕೂಲು ಕನ್ನಡ ಮಾಧ್ಯಮದಲ್ಲಿ, ಪಿ ಯು ಕಲಾ ಮತ್ತು ವಾಣಿಜ್ಯ ವಿಭಾಗ ಮತ್ತು ಪ್ರಾಥಮಿಕ ಕನ್ನಡ ಮಾಧ್ಯಮದಲ್ಲಿ ಪ್ರಾರಂಭವಾಗಿ ಮತ್ತು ಪದವಿ ಮಹಾವಿದ್ಯಾಲಯ ವಿಶೇಷವಾಗಿ ಮಹಿಳೆಯರಿಗೆ ಪ್ರಾರಂಭ ಮಾಡಿದ್ವಿ ಎರಡು ಸಾವಿರ ಹದಿನೇಳರಿಂದ. ಈ ಎಲ್ಲ ಸಂಸ್ಥೆಗಳು ಪ್ರಾರಂಭ ಆದ ನಂತರ ನಮ್ಮ ತಲೆಯಲ್ಲಿ ಒಂದು ಯೋಚನೆ ಬಂತು, ಈ ಭಾಗದಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ಪ್ರಬಲಗೊಳಿಸಬೇಕು, ಒಳ್ಳೆಯ ಒಂದು ಇಂಗ್ಲೀಷ್ ಮಾಧ್ಯಮ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಎಂಬ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ವಿನಾಯಕ ವಿದ್ಯಾಸಂಸ್ಥೆಯ ವತಿಯಿಂದ ನಾವು ಶ್ರೀ ವಿನಾಯಕ ಇಂಗ್ಲೀಷ್ ಮೀಡಿಯಂ ಪ್ರ ಶಾಲೆಯನ್ನು ಪ್ರಾರಂಭಿಸಿದ್ವಿ. ಒಂದರಿಂದ ಹತ್ತನೇ ತರಗತಿವರೆಗೆ ಪ್ರಾರಂಭವಾಗಿದೆ. ಇಲ್ಲಿ ವಿಶೇಷವಾಗಿ ಮಕ್ಕಳಿಗೆ ನಾವು ಒಳ್ಳೆ ಬಿಲ್ಡಿಂಗನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ಕುಡಿಯೋಕ್ಕೆ ನಾವು ಫಿಲ್ಟರ್ ವಾಟರನ್ನು ಕೊಟ್ಟಿದ್ದೀವಿ, ಲೈಬ್ರರಿ ಫೆಸಿಲಿಟೀಸನ್ನು ಕೊಟ್ಟಿದ್ದೀವಿ, ಉತ್ತಮವಾದ ಶೌಚಾಲಯ ಸೌಲಭ್ಯವನ್ನು ಕೊಟ್ಟಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಬೇರೆ ಬೇರೆ ಕಡೆಯಿಂದ ನುರಿತ ಅನುಭವ ಇರುವಂಥ ಶಿಕ್ಷಕರನ್ನು ತೆಗೆದುಕೊಂಡು ಬಂದಿದ್ದೀವಿ ಬೆಂಗಳೂರಿಂದ. ಇವತ್ತು ಉದಾಹರಣೆ ಎಚ್ ಎಮ್ ಅನ್ನು ತೆಗೆದುಕೊಂಡ್ರೆ, ನಾವು ಬಿಜಾಪುರ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಕುಮಾರಿ ಕವಿತಾ ಮೇಡಮ್ ಅವರನ್ನು ನಮ್ಮ ಸಂಸ್ಥೆಗೆ ಎಚ್ ಎಮ್ ಅನ್ನಾಗಿ ಮಾಡಿ ಇವತ್ತು ಒಳ್ಳೆ ಆಕ್ಟಿವಿಟೀಸ್ ಬೇಸ್ಡ್ ಎಜುಕೇಷನ್ನ ಕೊಟ್ಟಿದ್ದೀವಿ. ಅದರ ಜೊತೆಗೆ ಭರತನಾಟ್ಯವನ್ನು ಕಲಿಸ್ತಾ ಇದ್ದೀವಿ, ಯೋಗ ಕಲಿಸ್ತಾ ಇದ್ದೀವಿ, ಧ್ಯಾನ ಕಲಿಸ್ತಾ ಇದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ತಕ್ಕಂತೆ ಒಳ್ಳೆ ಗುಣಮಟ್ಟದ ಶಿಕ್ಷಣ ಕೊಡೋಕ್ಕೋಸ್ಕರ ಈಗ ಸದ್ಯ ಪ್ರಾಜೆಕ್ಟ್ಗಳನ್ನು ಇಟ್ಟಿದ್ದೀವಿ. ಮುಂದಿನ ದಿನ ಇನ್ನೂ ಹೆಚ್ಚು ಪ್ರಾಜೆಕ್ಟ್ಗಳನ್ನು ಹೆಚ್ಚು ಮಾಡಬೇಕು ಅನ್ನೋ ಉದ್ದೇಶ ಇದೆ. ಜೊತೆಗೆ ಪ್ರತಿ ಮಗು ಕೂಡ ಕನಿಷ್ಠ ಪಕ್ಷ ರೀಡಿಂಗ್, ರೈಟಿಂಗ್ ಮತ್ತು ಅರ್ಥಮೆಟಿಕ್ ನಾಲೆಜನ್ನು, ಅದು ಇಂಗ್ಲೀಷಲ್ಲಿ ಸುಲಭವಾಗಿ ಸರಳವಾಗಿ ಮಾತಾಡುವಂಥ ಒಂದು ಕಲೆಯನ್ನು ಕಲಿಸ್ಬೇಕು ಅನ್ನೋ ಉದ್ದೇಶ ನಮ್ಮ ತಲೆಯಲ್ಲಿದೆ. ಕೇವಲ ಒಂದೇ ವರ್ಷದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಬಂದಂಥ ಮಕ್ಕಳು ಇವತ್ತು ಸರಳವಾಗಿ ಇಂಗ್ಲೀಷನ್ನು ಮಾತಾಡ್ತಾ ಇದ್ದಾರೆ. ಇದು ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಶಿಕ್ಷಕರ ಕೊಟ್ಟಂಥ ಅಮೂಲ್ಯವಾದ ಕೊಡುಗೆ ಅನಿಸ್ತಾ ಇದೆ. ಮುಂದಿನ ದಿನದಲ್ಲಿ ಮತ್ತು ಬೇರೆ ಬೇರೆ ಕಡೆಯಿಂದ ನುರಿತ ಅನುಭವ ಇರುವಂಥ ತಜ್ಞರಿಂದ ವಿಶೇಷ ತರಬೇತಿ ವರ್ಕ್ಶಾಪ್ಗಳನ್ನು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶವನ್ನು ನಮ್ಮ ಸಂಸ್ಥೆ ಇಟ್ಕೊಂಡಿದೆ. ಇಂಗ್ಲೀಷ್ ಮಾಧ್ಯಮ ಶಾಲೆ ಇವತ್ತು ಕನ್ನಡ ಮಾಧ್ಯಮ ಶಾಲೆ ಜೊತೆ ಜೊತೆಗೆ ಉತ್ತಮ ಶಾಲೆಯಾಗಿ, ಜಿಲ್ಲೆಯಲ್ಲೇ ಒಂದು ಉತ್ತಮ ಶಾಲೆಯಾಗಿ ಬೆಳೆಯುವಂತೆ ನಮ್ಮ ಆಡಳಿತ ಮಂಡಳಿ ಉತ್ತಮ ಇನ್ನೂ ಅನೇಕ ಸೌಲಭ್ಯಗಳನ್ನು ತೆಗೆದುಕೊಳ್ತಾ ಇದೆ. ಅದಕ್ಕೆ ಮುಂದಿನ ಜೂನ್ಗಳಲ್ಲಿ ತಾವೆಲ್ಲರೂ ಹೆಚ್ಚು ಹೆಚ್ಚು ಪ್ರವೇಶವನ್ನು ನೀಡಿ ನಮಗೆ ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ.
ವಿದ್ಯೆ ಅನ್ನೋದು ಎಲ್ಲ ಮಕ್ಕಳ ಬಾಳಿನ ಬೆಳಕು. ಪ್ರತಿಯೊಬ್ಬ ತಂದೆ ತಾಯಿಯರ ಕನಸು ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಮುಂದಿನ ಭವಿಷ್ಯದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಬೇಕು ಅಂತ ಗುರಿ ಇಟ್ಕೊಂಡಿರ್ತಾರೆ. ಹಾಗಾದ್ರೆ ಬನ್ನಿ, ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿರುವ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಮಕ್ಕಳ ಭವಿಷ್ಯ ರೂಪಿಸಿಕೊಂಡು ಬರ್ತಿರುವ ವಿದ್ಯಾ ದೇಗುಲ ಶ್ರೀ ವಿನಾಯಕ ವಿದ್ಯಾಸಂಸ್ಥೆ ಬಗ್ಗೆ ತಿಳಿಸ್ಕೊಡ್ತೇವೆ.
ಈ ವಿದ್ಯಾಸಂಸ್ಥೆಯಲ್ಲಿ ಕಲಿತಂತಹ ಹಲವಾರು ವಿದ್ಯಾರ್ಥಿಗಳು I A S, I P S, engineering, doctor, ವಕೀಲರು, ಇನ್ನೂ ಅನೇಕ ಸರ್ಕಾರಿ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲಕ್ಕಾಗಿ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯಲ್ಲಿ ನರ್ಸರಿ, ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ P U C first year, second year, ಕಲಾ ಮತ್ತು ವಾಣಿಜ್ಯ, ಬಿಎ, ಬಿಕಾಂ ವಿಶೇಷ ವಿದ್ಯಾರ್ಥಿನಿಯರಿಗಾಗಿ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯಲ್ಲಿ ಒಂದು ಬಾರಿ ನಿಮ್ಮ ಮಕ್ಕಳನ್ನ ದಾಖಲು ಮಾಡಿದ್ರೆ ಹದಿನೈದು ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡ್ತಾರೆ. ಮಕ್ಕಳಿಗಾಗಿ ವಾಹನ ಸೌಕರ್ಯ, ಸುಸಜ್ಜಿತವಾದಂತಹ ಕಟ್ಟಡ, ಕುಡಿಯಲು ಶುದ್ಧ ನೀರು, ಸುಸಜ್ಜಿತವಾದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಶೌಚಾಲಯ, ಶಾಲೆಯಲ್ಲಿ ಸಿಸಿ ಕ್ಯಾಮೆರಾ ಕಣ್ಗಾವಲು, ನುರಿತ ಶಿಕ್ಷಕರಿಂದ ಬೋಧನೆ. ಪ್ರತಿ ವರ್ಷ ಒಬ್ಬರಿಗಿಂತ ಒಬ್ಬರು ಫಲಿತಾಂಶದಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಹಾಗಾದ್ರೆ ತಡ ಯಾಕೆ? ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀ ವಿನಾಯಕ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ನರಸಪ್ಪ ಯಾದವ್ ಅವರನ್ನ ಭೇಟಿ ಮಾಡಿ.
Yes, all of sit down. ಏನು ನೋಡ್ತಾ ಇದೀಮ್ಮ? ಟೇಬಲ್ ಬುಕ್ಕಾ? ಟೇಬಲ್ಸ್ ಬರುತ್ತಾ? ಹೇಳಿ ನೋಡೋಣ. Two ones two.
Very good.
W E L L fell. S T A R star. B O O K book. F E L L fell.
Hello everyone, Namaste. This is Kavita Arji, Principal of Sri Vinayaka English Medium School. Uh, since from past two years I'm working here as a principal. After my joining, we have made a tremendous changes, changes in the academic. We recruited the teachers from other places like Bangalore, Vijaypur, et cetera. Uh, and also we installed a smart class facility for the students so that they can understand the concept very easily. Uh, and there is a facilities like library facility is there for the students and also the van facilities. And we are following the N E P policy according to the two thousand twenty. According to that, we are, uh, uh, following the activity-based teaching for the students so that they can, uh, understand the concept by doing and seeing the things. And teacher, uh, teachers is also here trained and well, uh, well learned. And, uh, stud-, they are also making the students to learn all these materials. Thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.